ಓಂ. ಆಂಗಿಕಂ ಭುವನಂ ಯಸ್ಯ ಜೋರು ವಾಚಿಕಂ ಸರ್ವವಾಗ್ಮಯಂ ಆಹಾರ್ಯಂ ಚಂದ್ರತಾರಾದಿ ತನ್ನಮಂ ಸಾತ್ವಿಕಂ ಶಿವಂ.
ಸಾತ್ವಿಕಂ ಶಿವಂ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಲೋಕಾ ಸಮಸ್ತ ಸುಖಿನೋ ಭವಂತು.
ಲೋಕಾ ಸಮಸ್ತಾ ಸುಖಿನೋ ಭವಂತು.
ನಿಧಾನವಾಗಿ ಕಣ್ಣು ಕೈ ಕೈ ಉಜ್ಜಿ ಕಣ್ಣಿಗೆ ಒತ್ತಿಕೊಳ್ಳಿ. ನಿಂತಲ್ಲಿ ಬಗ್ಗುದು, ಕಾಲು ಮಾತ್ರ ಹಾಗೆ ಇರುದು. ಕೂತುಕೊಳ್ಳುದು, ಕಾಲು ಮಾತ್ರ ಹಾಗೆ. ನಿಲ್ಲುದು, ಮತ್ತೆ ಬಗ್ಗಿ, ಕಾಲು ಹಾಗೆ, ಕಾಲು ಬಿಡ್ಲಿಕ್ಕಿಲ್ಲ, ಕೈ ಮೇಲೆ. ಹೋಯಿತು ಈಗದು ಹಾರಿ ಹೋಯಿತು. ತರರರರರ ರಾಮ್ ರಾಮ್ ಪರರರರರ ರಾಮ್ ರಾಮ್.
ಪರರರರರ ರಾಮ್ ರಾಮ್ ಪರರರರರ ರಾಮ್ ರಾಮ್. ಡುಮ್ ಶಿಕ್ ಶಿಕ್ ಡುಮ್ ಶಿಕ್ ಶಿಕ್ ಡುಮ್ ಶಿಕ್ ಶಿಕ್ ಡುಮ್ ಶಿಕ್ ಶಿಕ್. ಪರರರರರ ರಾಮ್ ರಾಮ್ ಪರರರರರ ರಾಮ್ ರಾಮ್.
ಪೂರ್ಣ ಸಾರವಿದು ಕೃಷ್ಣನ ಮಹಿಮೆಯಿದು, ಗೀತೆಯ ಗರಿಮೆಯಿದು, ಗ್ರಂಥಗಳ ಗ್ರಂಥವಿದು ಶ್ರೇಷ್ಠವು. ಯಾವ್ದು ಗೊತ್ತುಂಟಾ?
ಹಲೋ,
ಮಹಾಭಾರತ ಹಾಡಿ.
ಹೇಳಿ. ಎಷ್ಟು?
ಮಹಾಭಾರತ
ಹಾಂ, ಎಪ್ಪತ್ತಕ್ಕ
ಮಹಾಭಾರತ
ಎಪ್ಪತ್ತಕ್ಕ
ಮಹಾಭಾರತ.
ಎಪ್ಪತ್ತಕ್ಕ ಅಂತ.
ಕೇಳಿದಿರ ಈ ಸಾಂಗ್?
ಹ್ಞೂ, ಸರಿ, ನಾನು ನಿಮಗೆ ಮಾಡ್ತೇನೆ.
ಆಲ್ಮೋಸ್ಟ್ ಕೇಳಿರ್ತೀರಲ್ಲ, ಮನೆಯಲ್ಲಿ ಕೂತ್ಕೊಂಡು ಲಾಕ್ಡೌನ್ ಟೈಮಲ್ಲಿ ನೋಡಿದೆಲ್ಲ ಸೀರಿಯಲ್.
ಮತ್ತು ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸಿಗೆ ಇದು ಅದೆಷ್ಟಾಯಿತು
ಹ್ಮ್ ಯಾವ್ದ್ರದ್ದು? ಮಹಾಭಾರತ.
ಎಲ್ಲಿ?
ಯಾರಿಗೆಲ್ಲ ಕತೆ ಗೊತ್ತುಂಟು ಮಹಾಭಾರತ?
ಅದು ಉಂಟು, ಅದು ಸಾಕಾಗಲಿಕ್ಕಿಲ್ವ ಅಂತ ಕಾಣ್ತದೆ.
ಗೊತ್ತಾ?
ಸರಿ ಸರಿ ಸರಿ.
ಸರಿ, ಯಾ ಈಗ ಕೃತನ್ ಮತ್ತೆ ಕೃತಿನಿಗೆ ಗೊತ್ತಿರುದಲ್ವಾ? ವರ್ಧನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಹಾಗಿದ್ರೆ ಈ ಜಗತ್ತಿನ ಗುರುಗಳು ಯಾರು? ಶ್ರೀಕೃಷ್ಣ ಅಲ್ವಾ? ಹಾಗಿದ್ರೆ ಗುರುಗಳ ಮಾತು ನಾವು ಕೇಳಬೇಕಾ ಬೇಡವಾ? ಗುರುಗಳ ಮಾತು ಎಲ್ಲಿ ಸಿಗ್ತದೆ ನಮ್ಗೀಗ? ಯಾವ್ದ್ರಲ್ಲಿ ಸಿಗ್ತದೆ? ಯಾವ ಗ್ರಂಥದಲ್ಲಿ ಸಿಗ್ತದೆ ನಮ್ಗೆ ಗುರುಗಳ ಮಾತು. ಹಾ, ಜೋರು ಹೇಳಿ. ಭಗವದ್ಗೀತೆ ಪುಸ್ತಕದಲ್ಲಿ ಸಿಕ್ಕುದು. ಯಾರು ಹೇಳಿದಂತಹ ಮಾತುಗಳಿದೆಲ್ಲ? ಶ್ರೀಕೃಷ್ಣ ಹೇಳಿದ ಮಾತುಗಳು. ಯಾರಿಗೆ ಹೇಳಿದ ಮಾತುಗಳು?
ಅರ್ಜುನ.
ಅರ್ಜುನನಿಗೆ ಮಾತ್ರ ಹೇಳಿದ. ಯಾ ಆ ಶ್ಲೋಕಕ್ಕೊಂದು ಟೈಟಲ್ ಹೇಳಿದೆಲ್ಲ, ಎಂತ ಶ್ಲೋಕ ಅದು? ಎಂತ ಮಾಡುದು ನಾವು ಚಿನ್ಮುದ್ರ ಹಿಡ್ಕೊಂಡು ಎಂತದೋ ಒಂದು ಮಾಡ್ತೇವಲ್ಲ, ಧ್ಯಾನ ಶ್ಲೋಕ. ಧ್ಯಾನ ಶ್ಲೋಕ. ಹಾಗಿದ್ರೆ ಶ್ಲೋಕವನ್ನ ಹೇಳಬೇಕಿದ್ರೆ ಮುಂಚೆ, ಪ್ರತಿಯೊಂದು ಅಧ್ಯಾಯ ಓದಬೇಕಿದ್ರೆ ಮುಂಚೆ ನಾವು ಯಾವ ಶ್ಲೋಕ ಹೇಳಬೇಕು ಅಂತ ಹೇಳಿದ್ದು?
ಜ್ಞಾನ ಶ್ಲೋಕ.
ಜ್ಞಾನ ಅಲ್ಲ, ಧ್ಯಾನ ಶ್ಲೋಕ.
ಜ್ಞಾನ ಶ್ಲೋಕ.
ಧ್ಯಾ ಧ್ಯಾ ಧ್ಯಾನ ಶ್ಲೋಕ.
ಧ್ಯಾನ ಶ್ಲೋಕ.
ಧ್ಯಾನ ಶ್ಲೋಕದಲ್ಲಿ ಎಷ್ಟು ಶ್ಲೋಕಗಳಿದೆ ಅಂತ ಹೇಳಿದ್ದೆ ನಾನು?
ಹದಿನೆಂಟು.
ಹದಿನೆಂಟ ಹನ್ನೆರಡ?
ಹನ್ನೆರಡು.
ಹನ್ನೆರಡು. ಇಡೀ ಭಗವದ್ಗೀತೆಯಲ್ಲಿ ಎಷ್ಟು ಅಧ್ಯಾಯ?
ಹದಿನೆಂಟು.
ವೆರಿ ಗುಡ್. ಸೊ ಈಗ ಹನ್ನೆರಡು ಶ್ಲೋಕದಲ್ಲಿ ನಮಗೆ ಒಂಬತ್ತು ಶ್ಲೋಕ ಹೇಳಿ ಆಯ್ತು, ಇನ್ನೊಂದು ಮೂರು ಶ್ಲೋಕ ಇರುದು. ಕಲಿತು ಬಿಡೋಣ. ಜಲ
ಸಜ್ಜನ.
ಗಾಂಧಾರ
ಗಾಂಧಾರ.
ನೀಲೋತ್ಪಲ
ನೀಲೋತ್ಪಲ.
ಶಲ್ಯಗ್ರ
ಶಲ್ಯತ್ರ.
ಭವತಿ
ಭವತಿ.
ಭವತಿ ಅಲ್ಲ, ಭವತಿ ಕೃಪೇಣ
ಭವತಿ. ಕೃಪೇಣ.
ವಹನಿ
ವಹನಿ.
ಕರ್ಣೇನ
ಕರ್ಣೇನ.
ವೇಲಾಕುಲ
ವೇದಾಕುಲ.
ಅಶ್ವತ್ಥಾಮ
ಅಶ್ವತ್ಥಾಮ.
ವಿಕರ್ಣ ಸೋತೀರ್ಣ
ಕಿನಿ. ಸೋತೀರ್ಣ.
ಖಲು ಪಾಂಡವೈ
ಖಲು. ಪಾಂಡವೈ.
ರಣನದಿ
ರಣನದಿ.
ಕೈವರ್ತಕಃ
ಕೈವರ್ತಕ.
ಕೇಶವಃ
ಕೇಶವಃ.
ಪಾರಾಶರ್ಯ
ಪಾರಾಶರ್ಯ.
ವಚಃ ಸರೋಜ
ವಚಸ್ಸರೋಜ.
ಮಮಲಂ
ಮಮಲಂ.
ಗೀತಾರ್ಥ
ಗೀತಾರ್ಥ.
ಗಂಧೋತ್ಕಟಂ.
ಗಂಧೋತ್ಕಟಂ.
ಕಟ ತಾಕೆ ಕಾವತ್ತು ಗಂಧೋ.
ಆಮೆ, ಕಪ್ಪೆ, ಮೀನು ಏನಿರ್ತದ? ಆ, ಏಡಿ, ಹಾವು, ತಾವರೆ, ಹೀಗೆ ಅಲ್ವಾ? ಇನ್ನು ಏನೇನೋ ಇರ್ಬೋದು. ಕೇಳಿ, ನಾನು ಹೇಳಿದ ಕತೆ ಕೇಳಿ. ಹಾ ಹಾ ಹಾ.
ನಾನು ಜೀವ ಇದ್ದದ್ದು ಕೇಳಿದ್ದು, ಕಲ್ಲು ಜೀವ ಅಲ್ಲ. ಕೇಳಿಸ್ಕೊಳ್ಳಿ. ಒಂದೂರಲ್ಲಿ ಒಂದು ಚಂದದ ಕೆರೆ ಇತ್ತು. ಆ ಕೆರೆಯಲ್ಲಿ ಮೀನುಗಳಿತ್ತು, ಕೊಕ್ಕರೆಗಳಿತ್ತು, ಆಮೆ ಇತ್ತು, ಕಪ್ಪೆಗಳಿತ್ತು, ಹಾವು ಇತ್ತು, ಏಡಿ ಇತ್ತು. ಇದೆಲ್ಲವೂ ಕೂಡ ಆ ಕೆರೆಯಲ್ಲಿ ಇತ್ತು. ಆ ಊರಿನ ಕೆರೆ ಏನಾಯ್ತು ಗೊತ್ತಾ? ಆ ಊರಿನ ಜನರೆಲ್ಲ ಬಂದು ಆ ಕೆರೆಗೆ ಕಸಗಳನ್ನು ಹಾಕಲಿಕ್ಕೆ ಶುರು ಮಾಡಿದ್ರು. ಹೆಂಗಸರೆಲ್ಲ ಬಂದು ಆ ಕೆರೆಯಲ್ಲಿ ಬಟ್ಟೆ ಒಗಿಲಿಕ್ಕೆ ಶುರು ಮಾಡಿದ್ರು. ಗಂಡಸರು ಅವರ ಕಾರು ಬೈಕನ್ನೆಲ್ಲ ತಂದು ಕೆರೆ ಬದಿಯಲ್ಲಿಟ್ಟು ಅಲ್ಲೇ ತೊಳೆದು ಅದರ ನೀರೆಲ್ಲ ಅದೇ ಕೆರೆಗೆ ಹೋಗ್ಲಿಕ್ಕೆ ಶುರುವಾಯಿತು. ದಿನ ದಿನ ಹೋಗ್ತಾ ನಿನ್ನದು ಯಾವುದು? ರೊಟ್ಟಿ ಮತ್ತೆ ದೋಸೆ. ಹಾ, ರೊಟ್ಟಿ ಮತ್ತೆ ದೋಸೆ ಒಟ್ಟಿಗೆ ಇಡ್ಲಿ ಮತ್ತೆ ರೊಟ್ಟಿ ಸೇವೆ. ಹಾ, ಎಸ್, ಒಂದು ಡಿಸೈಡ್ ಮಾಡಿ ಹೋಗಿ ಹೋಗು. Fast fast. S S, ಅವ್ರಿಗೆ ಕಾಣ್ಬಾರ್ದು, ಕೈ ಭಾಷೆ ಕಾಲು ಭಾಷೆ ಕಣ್ಣು ಭಾಷೆ ಅಂತ ನೋಡ್ತಾರೆ ಅವರು. ಎಸ್, ಫಾಸ್ಟ್. ಡಿಗ್ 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 ಡಿಶ್ ಡಿಗ್ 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 ಡಿಗ್. ಏ, ಎರಡು ತಂಡದ ಲೀಡರ್ ಕೂಡ ಮಾತಾಡಿಕೊಳ್ಳಿ. ಫೈನಲ್ ಆಯ್ತಲ್ಲ? ಹಾ, ಈಗ ಉದ್ದನೆಯ ಸಾಲು ಮಾಡಿ, ಆ ಕಡೆ ತಿರುಗಿ, ಆ ಕಡೆ ಮುಖ ಮಾಡಿ, ಫಸ್ಟ್ ಆ ಕಡೆ ಮುಖ ಮಾಡಿ, ಉದ್ದನೆಯ ಸಾಲು, ಒಂದೇ ರೈಲು. Ready ready ready. ಓ, ಆಚೆ ತಿರುಗು ನೀನು. Ready, one two three start. ಧರಣಿ ಮತ್ತೆ.
ರೊಟ್ಟಿ ತಂಡ ರೆಡಿಯಾ? ಇಡ್ಲಿ ತಂಡ ರೆಡಿಯಾ? ಶುರು ಮಾಡೋಣ, ಶುರು ಮಾಡೋಣ. ಓಕೆ, ನಂಬರ್ ಹೇಳ್ಬೇಕಾಯ್ತಾ? ಸ್ಟಾರ್ಟ್ ಸ್ಟಾರ್ಟ್ ಅಂತ ಹೇಳ್ಬೇಕು. ಕರ್ಕೊಂಡು ಬರ್ತೀವಿ.
ಬಲ್ಗು ಮರ ಇಬ್ಬು.
ಏಳು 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 ಏಳು. ಹಾ, ಮತ್ತೆ ಮತ್ತೆ. ಹಾ, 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 ಹಾ.
ಓ
ಹಾ, ಹಾ, ಬರ್ಲಿ ಬರ್ಲಿ.
ಅಲ್ಲ ಬರ್ತೇನೆ. ಹಾ.
ಅಯ್ಯೋ ರಾಮ. ಕೈ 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 ಕೈ.
ಹಾ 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 ನೋಡು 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 ನೋಡು. ಹಾ ಹಾ ಸೂಪರ್ ವಾಂಡ್. ಹಾ ಜಪಕ್ಕೆ ಜಪ. ನಿಧಾನ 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 ನಿಧಾನ, ಹಾ, ನಿಧಾನ, ಅರ್ಜೆಂಟ್ ಅಲ್ಲ ನೀವು. ಹಾ. ನಿಧಾನ.